Welcome to ಏಕಶಿಲಾ ಬೆಟ್ಟದ ಮಧುಗಿರಿ. ಸೊ ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ MK Payaniga. ಸೊ ನಾವು ಇವತ್ತು ಏಕಶಿಲಾ ಬೆಟ್ಟ trekking ಹೋಗ್ತಾ ಇದ್ದೀವಿ. ಎಂಟು ಕಿಲೋಮೀಟರ್ ದೂರದಲ್ಲಿರುವ ಒಂದು ಸೆಕೆಂಡ್ನೇ ಒಂದು ರ್ಯಾಂಕ್ ಅಲ್ಲಿರುವಂತಹ ಮಧುಗಿರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಆಗಿದ್ರೆ ಹೋಗೋಣ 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 ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನನ್ನ ಪೇಜ್ನ ಯಾರೆಲ್ಲ ಫಾಲೋ ಆಗಿಲ್ಲ ದಯವಿಟ್ಟು ಫಾಲೋ ಆಗಿ ಅಂತ ಕೇಳ್ಕೊಳ್ತಾ ಬನ್ನಿ ಹೋಗೋಣ ಸ್ನೇಹಿತರೆ.
ಸ್ನೇಹಿತರೆ, ಇಲ್ಲಿ ಎಂಟ್ರಿ ಇಲ್ಲಿ. ಸೊ ನಿಮ್ಮ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಎಂಟ್ರಿ ಬರ್ಸ್ಕೊಬೇಕು. ಫಾರ್ಟಿ ಸೆವೆನ್ ನಮ್ಮ ಬ್ಯಾಚ್ ನಂಬರ್ ಬಂದ್ಬಿಟ್ಟು.
ಸ್ನೇಹಿತರೆ ನಮಸ್ಕಾರ, ಇದು ನಿಮ್ಮ MK Payaniga. ಸೊ ಮಧುಗಿರಿ ಬೆಟ್ಟದ ಕರ್ನಾಟಕದ ಎರಡನೆಯ ಏಕಶಿಲಾ ಬೆಟ್ಟದ ಒಂದು trekking ನ ಮಾಡ್ತಾ ಇದ್ದೀವಿ. ಸೊ ನಮಗೆ ಖುಷಿ ಆಗ್ತಾ ಇರೋದೇನು ಅಂತ ಹೇಳಿದ್ರೆ, ಮೊದಲನೆಯ ಮತ್ತು ಏಕಶಿಲಾ ಬೆಟ್ಟ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲೇ ಇರೋದು. ಸೆಕೆಂಡ್ ಕೂಡ ಏಕಶಿಲಾ ಬೆಟ್ಟ ನಮ್ಮ ಕರ್ನಾಟಕದಲ್ಲೇ ಇರೋದು. ಫಸ್ಟ್ ಬಂದ್ಬಿಟ್ಟು ನಮ್ಮ ಸಾವಂದುರ್ಗ ಹಿಲ್ಸ್, ಸೆಕೆಂಡು ನಮ್ಮ ಮಧುಗಿರಿ ಬೆಟ್ಟ. ಇದು ಬಂದ್ಬಿಟ್ಟು ಫಸ್ಟ್ನೇ ಹೆಬ್ಬಾಗಿಲು. ಇಲ್ಲಿಂದ ನಮಗೆ ಇಡೀ ಮಧುಗಿರಿನ ಕಾಣಿಸ್ತಿದೆ ನೋಡಿ. ನೋಡಿ ಸ್ನೇಹಿತರೆ, ಕೆತ್ತನೆಗಳನ್ನ, ಕಲ್ಲು ನಿಲ್ಲಿಸಿರುವಂಥ ಸ್ಥಳಗಳನ್ನ ನೋಡ್ಕೊಬೋದು. ನೋಡಿ ಸ್ನೇಹಿತರೆ, ಇದು ಬಂದ್ಬಿಟ್ಟು ಎರಡನೇದು, ಅದು ಮೂರನೇದು. ನೋಡಿ ನೋಡಿ ಸ್ನೇಹಿತರೆ, ಪಾಳು ಬಿದ್ದಿರೋ ಕಲ್ಯಾಣಿನ ಇನ್ನು ಬೆಟ್ಟ ಇದೆ ಅಲ್ಲಿ ಗಂಟ. ಇದು ಬಂದ್ಬಿಟ್ಟು ಫಸ್ಟ್ನೇದು ಕೋಟೆನ ಸಂರಕ್ಷಣೆ ಮಾಡೋಕ್ಕೆ ಇಟ್ಟಿರುವಂತಹ ಒಂದು ಕಾಂಪೌಂಡ್ ಅಂತಲೇ ಹೇಳ್ಬೋದು. ಸೊ ಆಗಿನ ಕಾಲದಲ್ಲಿ ಎಲ್ಲ ಬೆಟ್ಟಗಳನ್ನ, ಎಲ್ಲ ಬೆಟ್ಟದಲ್ಲಿರುವಂತಹ ದೇವಾಲಯಗಳನ್ನ ಆವರಿಸ್ಕೊಂಡ್ರೆ ಸೊ ಆ ರಾಜ್ಯ ನಮ್ದು, ಆ ಪ್ಲೇಸ್ ನಮ್ದು ಅನ್ನೋದು ಒಂದು ತಲೆಯಲ್ಲಿತ್ತು. ಸೊ ಹಾಗಾಗಿ ಯಾವುದೇ ಬೆಟ್ಟಗಳನ್ನೂ ಕೂಡ ಕರ್ನಾಟಕ ರಾಜ್ಯದ ರಾಜರುಗಳು ಬಿಟ್ಕೊಂಡು ಕೊಡ್ತಾ ಇರಲಿಲ್ಲ ಸ್ನೇಹಿತರೆ. ನೋಡಿ ಮಧುಗಿರಿ ಹೆಂಗ್ ಕಾಣಿಸುತ್ತೆ, ಸೂಪರ್ ಅಲ್ವಾ? ಸ್ವಲ್ಪ ಇದೆ ಅಷ್ಟೇ. ನೋಡಿ ಸ್ನೇಹಿತರೆ, ಇಲ್ಲಿ ಹೆಜ್ಜೆಗಳು ಹೆಂಗಿದಾವೆ ಅಂತ ಹೇಳಿದ್ರೆ ನೋಡಿ ಹಿಂಗಿಡ್ಬೇಕು, ತೋರಿಸ್ತೀನಿ ನಿಮಿಷ. ಎಲ್ಲ ಬೆಟ್ಟದ ಪಕ್ಕದಲ್ಲಿ ಇಡಬೇಕಾಗತ್ತೆ. ಸೊ ಇಲ್ಲಿ ಕಂಬಿ ಹಾಕಿದ್ದಾರೆ, ಮೊದಲು ಕಂಬಿ ಹಾಕಿರಲಿಲ್ಲ, ಎಲ್ಲ ಮಲ್ಕೊಂಡು ಹೋಗ್ಬೇಕಿತ್ತು. ಹಿಂಗೆ ಹೋಗ್ಬೇಕು ಅಲ್ಲಿ ಗಂಟಲು. ನೋಡಿ ಸ್ನೇಹಿತರೆ ಹೆಂಗೆ ಹೋಗ್ಬೇಕಂತ. ನೋಡಿ ಸ್ನೇಹಿತರೆ, ನೋಡಿ ಹೆಂಗೆ ಹೋಗ್ಬೇಕು ಕಾಮ್ರೋ. ಸೊ ಸ್ನೇಹಿತರೆ, ನಾವೀಗ ಮೂರನೇ ಕೋಟೆ ಅಂತ ಹೇಳಿದ್ರೆ ಸ್ಟೆಪ್ ಬೈ ಸ್ಟೆಪ್ಪಿಂದ ನಮಗೆ ಭದ್ರತಾ ಕೋಟೆಗಳು ಸಿಗ್ತಾವಲ್ಲ, ಕಾಂಪೌಂಡ್ಗಳು. ಸೊ ಈಗ ನಾವು ಮೂರನೇ ಸ್ಟೆಪ್ ಸ್ಟೆಪ್ಸಲ್ಲಿದ್ದೀವಿ. ಹದಿನೇಳನೇ ಶತಮಾನದಲ್ಲಿ ಇದ್ದಂತಹ ಕೋಟೆ, ನಿರ್ಮಿಸಿದಂತಹ ಒಂದು ಕೋಟೆ ಅಂತಲೇ ಹೇಳ್ತಾರೆ. ಮತ್ತು ಈ ಒಂದು ಆ ಕೋಟೆನ ಹದಿನೇಳನೇ ಶತಮಾನದಲ್ಲಿ ಹಿರೇಗೌಡ ಅಂತ ಒಬ್ಬ ರಾಜರು ನಿರ್ಮಿಸಿದಂತಹ ಒಂದು ಮಧುಗಿರಿ ಕೋಟೆ ಅಂತಲೇ ಹೇಳ್ತಾರೆ. ಹಿರೇಗೌಡರು ನಂತರ ಇದರಲ್ಲಿ ಟಿಪ್ಪು ಸುಲ್ತಾನರು ಮತ್ತು ನಮ್ಮ ಮೈಸೂರಿನ ರಾಜ ವಂಶಗಳು ಸೊ ಇದನ್ನ ಮುಂದುವರ್ಸ್ಕೊಂಡು ಹೋದ್ರು.
ಆ ವ್ಯಕ್ತಿ ಬಂದ್ಬಿಟ್ಟು ಐವತ್ತೆರಡು ವರ್ಷದ ಒಂದು ಸಂತೋಷ್ ಅಂತ ಬೆಳಗಾವಿಯಿಂದ ಬಂದಿದ್ದಾರೆ. ಇಲ್ಲೇ ದೊಡ್ಡಬಳ್ಳಾಪುರಕ್ಕೆ ಕೆಲ್ಸಕ್ಕಂತ ಬಂದಿದ್ರು. ಸೊ ಹಿಂಗೆ ಆ ಬೆಟ್ಟನ ನೋಡಬೇಕು ಅಂತ ಬಂದಿದ್ದಾರೆ. ನೋಡಿ, ಐವತ್ತೆರಡು ವಯಸ್ಸಲ್ಲಿ ಕೂಡ ಬಂದು ಬೆಟ್ಟ ಹತ್ತುತ್ತಿದ್ದಾರೆ ಅಂತ ಹೇಳಿದ್ರೆ ಸೊ ತುಂಬ ಖುಷಿಯಾಗತ್ತೆ. ಸೊ ಯಾಕೆ ಅಂತ ಕೇಳಿ, ಈಗಿನ ಜನ್ರೇಷನ್ ಮಕ್ಕಳು ತುಂಬ ದುಶ್ಚಟಕ್ಕೆ ಬಿದ್ದುಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಬಟ್ ಇಂಥ ವ್ಯಕ್ತಿಗಳು ನೋಡಿ, ನಮ್ಮ ನಮ್ಮ ಅಪ್ಪ ಅಮ್ಮ, ನಮ್ಮ ಅಜ್ಜ ಅಜ್ಜಿದಿರು ನೋಡಿ ಹೆಂಗೆ ಈ ಥರ ಅಲ್ಲ, ಈ ಥರ ನೂರು ಬೆಟ್ಟ ಇದ್ರು ಹತ್ತುತ್ತಾರೆ, ಸುಸ್ತಾಗಲ್ಲ ಅವರಿಗೆ. ನೋಡಿ, ಇದೇ ಕೋಟೆ, ನಮ್ಮ ಹಿರೇಗೌಡರು ಕಟ್ಟಿಸಿದಂತಹ ಒಂದು ಕೋಟೆ. ನೋಡಿ ಸ್ನೇಹಿತರೆ ಹೆಂಗಿದೆ, ಸೂಪರ್ ಅಲ್ಲ? ಎಲ್ಲ ಪಾಳು ಬಿದ್ದಿದೆ, ಬಟ್ ಆದ್ರೂ ತುಂಬ ಖುಷಿ ಆಗುತ್ತೆ, ಒಂದು ಕಡೆ ಬೇಜಾರು ಕೂಡ ಆಗುತ್ತೆ. ಯಾಕೆ ಅಂತೇಳಿ ನೋಡಿ ಎಷ್ಟು ದುರಸ್ತಿಲಿಟ್ಟಿದ್ದಾರೆ ಅಂತ ಹೇಳಿದ್ರೆ, ನೋಡಿ ಸ್ನೇಹಿತರೆ ಹೆಂಗಿದೆ ಅಂದರೆ, ನೋಡಿ ಎಷ್ಟೋ ವರ್ಷಗಳ ಕಾಲ ಇತಿಹಾಸ ಇರುವಂಥ, ಅಂದರೆ ಇತಿಹಾಸ ಬಿಡಿ, ಆ ಕಾಲದಲ್ಲಿ ನಿರ್ಮಿಸಿದಂತಹ ಚಪ್ಪಡಿ ಕಲ್ಲುಗಳನ್ನ ನೋಡ್ಕೊಬೋದು ಸ್ನೇಹಿತರೆ. ಮತ್ತು ಸುತ್ತಮುತ್ತ ಕೋಟೆ ನೋಡ್ಕೊಬೋದು. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ಇಂಥ ದೇವಸ್ಥಾನಗಳಿಗೆ, ಇಂಥ ಏಕಶಿಲಾ ಬೆಟ್ಟಗೆ. ನಮ್ಮ ಏಷ್ಯಾದಲ್ಲೇ ಎರಡನೆಯ ಅದ್ಭುತವಾದಂತಹ ಎರಡನೆಯ ಆ ಮಂದ ಮಧುಗಿರಿ ಬೆಟ್ಟವನ್ನು ನಾವು ಹತ್ತಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಇದನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ನಮಗೂ ಖುಷಿಯಾಗುತ್ತೆ ಕನ್ನಡಿಗರಾಗಿ. ಈ ಬೆಟ್ಟವನ್ನು ಮೊದಲು ಮಂದಾಗಿರಿ ಅಂತ ಕರಿತ ಕರಿತಾ ಇದ್ರು, ಯಾಕೆ ಅಂತ ಕೇಳಿ. ಸೊ ಇದನ್ನ ದಕ್ಷಿಣ ಭಾಗದಿಂದ ನೋಡಿದ್ರೆ ಆ ಮದ್ದಾನೆಯಂತಹ ಒಂದು ಆ, ನೋಟ ಕಾಣಿಸುತ್ತೆ ಸ್ನೇಹಿತರೆ. ಸೊ ಅದರಿಂದ ಈ ಒಂದು ಬೆಟ್ಟಕ್ಕೆ ಮಂದಾಗಿರಿ ಅಂತ ಆ ಒಂದು ಹೆಸರನ್ನ ಇಡ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಈ ಒಂದು ಪ್ಲೇಸಲ್ಲಿ ಜೇನುಗೂಡುಗಳು ಕಟ್ತಾ ಇದ್ವು. ಸೊ ಅಂಥ ಸಮಯದಲ್ಲಿ ನಮ್ಮ ಮಾಸ್ ಅಂದಿನ ಜ್ಞಾನಪೀಠ ಪುರಸ್ಕರರು ಮಾಸ್ತಿ ವೆ ವೆಂಕಟೇಶ ಅಯ್ಯಂಗರವರು ಜೇನುಗೂಡು ಇದ್ದಿದ್ದನ್ನು ನೋಡ್ಬಿಟ್ಟು ಮಧುಗಿರಿ ಅಂತ, ಮಂದಾಗಿರಿ ಅನ್ನೋದನ್ನ ಮಧುಗಿರಿ ಅನ್ನೋದನ್ನ ಚೇಂಜ್ ಮಾಡಿದ್ರು. ಮಂದಾಗಿರಿ ಬೆಟ್ಟ, ಮಧುಗಿರಿ ಬೆಟ್ಟ ಎಲ್ಲ ಒಂದೇ. ಈ ಬೆಟ್ಟದ ಸುತ್ತಮುತ್ತ ಎಲ್ಲ ನೋಡಿದ್ರೆ ಸ್ನೇಹಿತರೆ, ಆ ನೂರಾರು ಔಷಧಿ ಗಿಡಮೂಲಿಕೆಗಳು ಕೂಡ ಇಲ್ಲಿದೆ ಅಂತ ಹೇಳ್ತಾರೆ ಸ್ನೇಹಿತರೆ. ದುರ್ ಎಷ್ಟು ದುರಸ್ತಿಲಿದೆ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ನೋಡಿ, ನೋಡೋಕ್ಕೆ ನೋಡಿ ಸಿಕ್ಕಾಪಟ್ಟೆ ಇದೆ. ಏನೂ ಮಾಡೋಕ್ಕಾಗಲ್ಲ, ನಮ್ಮ ಸರ್ಕಾರನೂ ಹಾಗೆ ಇದೆ.
ಈ ಒಂದು ಇತಿಹಾಸ ನಿಮಗಿಷ್ಟವಾದಲ್ಲಿ, ಈ ಮಧುಗಿರಿಯ ಇತಿಹಾಸದ ಒಂದು ತುಂಬ ಇಷ್ಟ ಇದೆ, ಸೊ ಲೈಕ್ ಮಾಡಿ, Comment ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ನಮ್ಮ ಇತಿಹಾಸದ ಸ್ಥಳಗಳನ್ನು ಕೂಡ ಕಾಪಾಡ್ಕೊಂಡು ಹೋಗೋ ಜವಾಬ್ದಾರಿ ಕೂಡ ನಮ್ಮದಾಗಿರುತ್ತೆ. ಯಾರೆಲ್ಲ ಬಂದಿಲ್ಲ ದಯವಿಟ್ಟು ಬಂದು ಅಲ್ಲಿ trekking ಮಾಡಿ ಅಂತ ಕೇಳ್ಕೊಳ್ತೀನಿ.
ಇದು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು ಎಮ್ ಕೆ ಅವ್ರ ಜೊತೆ. ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ಅಂದರೆ ಅಷ್ಟೊಂದೇನು ಸುಸ್ತಾಗಲ್ಲ, ಅಂದರೆ ಆದರೂ ಆರಾಮಾಗಿ ಹತ್ಬೋದು.
ಓಕೆ,
ಮೇಲ್ಗಡೆ ವ್ಯೂ ಚೆನ್ನಾಗಿದೆ ಮತ್ತು ಗಾಳಿನೂ ಚೆನ್ನಾಗಿತ್ತು. ಆದರೆ ಮೇಂಟೈನ್ ಮಾಡಿಲ್ಲ ಕರೆಕ್ಟಾಗಿ ಗೌರ್ಮೆಂಟವರು. ಮತ್ತು ನೋಡೋಕ್ಕೂ ಚೆನ್ನಾಗಿದೆ, ಮೇಂಟೈನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಮತ್ತು ಇಲ್ಲಿ ಪ್ಲಾಸ್ಟಿಕ್ಗಳೆಲ್ಲ ಕಾಣಿಸ್ತಿದೆ, ಹಾಕಿ ಹಾಳು ಮಾಡಬೇಡಿ. ಬಂದ್ಬಿಟ್ಟು ವಿಸಿಟ್ ಮಾಡ್ಕೊಂಬಿಟ್ಟು ನೋಡ್ಬಿಟ್ಟು ಎಂಜಾಯ್ ಮಾಡ್ಬಿಟ್ಟು ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಬಂದ್ಬಿಟ್ಟು ಹೋಗಿ.
ಇಲ್ಲಿಗೆ ಪ್ಲಾಸ್ಟಿಕ್ ತೊಗೊಂಡ್ಬರ್ತೀರ, ಇಲ್ಲೇ ಎಸ್ದು ಬಿಟ್ಟಂತೂ ದೇವರಣೆ ಹೋಗೋಕೆ ಹೋಗ್ಬೇಡಿ. ಸೊ ನೋಡಿ, ನೋಡ್ಕೊಬೋದು ನೀವೇ ನೋಡಿ ಎಷ್ಟು ದುರಸ್ತಿದೆ ಅಂತ. ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ, ಇದೊಂದು ಬೆಟ್ಟನ ವ್ಯವಸ್ಥಿತಿಯಲ್ಲಿ ಇಟ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. Thank you so much.
ಇಲ್ಲಿ ಎಂಟ್ರಿ ಇರುತ್ತಲ್ಲ, ಸೊ ಅದೇ ಥರ ಎಕ್ಸಿಟು ಕೂಡ ಇಲ್ಲಿ ಬರ್ಸ್ಬಿಟ್ಟು ಹೋಗ್ಬೇಕು. ನಾನು ಇದನ್ನ ಹತ್ತೊತ್ತಿಗೆ, ಬೆಟ್ಟ ಹತ್ತೊತ್ತಿಗೆ ಸಿಕ್ಕಾಬಟ್ಟೆ ಪೆಟ್ಟು ಇದನ್ನು ನೋಡಿದೆ, ಪ್ಲಾಸ್ಟಿಕ್ ಕ್ಲೀನ್ ಮಾಡ್ಸೋದು ಬದಲು ನಿಮಗೆ ಅದು ಒಂದು ಹೇಳ್ತೀನಿ ನೋಡಿ. ನಾನು ಬೇರೆ ತುಂಬ ಕಡೆ ಟ್ರೆಕ್ ಮಾಡಿದಾಗ ಪ್ಲಾಸ್ಟಿಕ್ನ ಎಷ್ಟು ತೊಗೊಂಡು ಹೋಗ್ತಾರೆ ಅಷ್ಟು ಬರ್ಸ್ಕೊಳ್ಳಿ, ಅದನ್ನು ಮತ್ತೆ ವಾಪಸ್ ತರಿಸ್ಬೋದಲ್ಲ ಅಂತ ನಾನು. ಎಲ್ಲ ಕಡೆ ಹಂಗೆ ಇದೆ, ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ಗಳನ್ನ ಹೆಂಗೆ ಎಸ್ತವ್ರೆ ಅಂತ ಹೇಳಿದ್ರೆ ಅಲ್ಲಲ್ಲೇ ಚಿಪ್ಸ್ ಪ್ಯಾಕೆಟು, ಸಿಗ್ರೇಟು ಎಲ್ಲ ಹಂಗೆ ಮಾಡಿದವ್ರೆ. ಅದಕ್ಕೋಸ್ಕರ ಅಲ್ಲೆಲ್ಲರೂ ಫೈನ್ ಹಾಕ್ಸಿ ಅಷ್ಟೇ, ಬೆಸ್ಟ್ ಅಲ್ವಾ? ಅಂದರೆ ಎಲ್ಲ ಸ ಇದು ಫಾರೆಸ್ಟ್ ಆಫೀಸಲ್ಲೆಲ್ಲ ಹಂಗೆ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ ನಿಮಗೆ. ಹ್ಞೂ, thank you sir, thank you. So ಇದನ್ನು ಎಕ್ಸಿಕ್ಯೂಟ್ ಮಾಡ್ತಾರೋ ಇಲ್ವ ಅಂತ ಗೊತ್ತಿಲ್ಲ, ಬಟ್ ನಾ ಹೇಳೋ ಕರ್ತವ್ಯ ನಮ್ಮ ಕಡೆಯಿಂದ ಹೇಳಿದ್ದೀವಿ.